ಬಿಗ್ ಬಾಸ್ ಸೀಸನ್ ಹತ್ತರ ನಿರ್ವಹಣೆ ಯಾರ್ ಮಾಡ್ತಿದ್ದಾರೆ? ಕಿಚ್ಚ ಸುದೀಪ್ ಮಾಡ್ತಾರಾ ಇಲ್ವಾ? ಈ ಪ್ರಶ್ನೆನ ಸುದೀಪ್ ಅವರಿಗೆ ಕೇಳಿದ್ರೆ ಅವರು ಸಹ ಅಡ್ಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ. ಬಹಳ ದಿನಗಳ ನಂತರ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹಲವು ವಿಚಾರ ಹಂಚಿಕೊಂಡಿದ್ದಾರೆ. ನನಗೆ ಸಿನಿಮಾಗೆ ನ್ಯಾಯ ಕೊಡ್ಬೇಕಾ, ಶೋಗೆ ನ್ಯಾಯ ಕೊಡ್ಬೇಕಾ ಅನಿಸ್ತಾ ಇತ್ತು. ಶೋನ ಎಂಜಾಯ್ ಮಾಡಿದ್ದೇನೆ, ಆಸಕ್ತಿಯೂ ಇದೆ. ಆದ್ರೆ ಕೆಲವೊಮ್ಮೆ ಮೂವ್ ಆನ್ ಆಗ್ಲೇಬೇಕು. ನನಗೆ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಅವರಿಗೆ ನಾನು ಬೇಡ ಎಂದಲ್ಲ. ಇದೆಲ್ಲ ಕಾಂಟ್ರವರ್ಸಿ. ಬಿಗ್ ಬಾಸ್ ವಿಚಾರ ಬಂದಾಗ ಅವರೇ ಹೇಳಬಹುದು ಎಂದಿದ್ದಾರೆ. ಬೇರೆ ಕಲಾವಿದರನ್ನ ಹುಡುಕ್ತಿದ್ದಾರೆ ಅಂತ ಮಾಳು ಮಾತು ಕೇಳಿ ಬರ್ತಾ ಇದೆಯಲ್ಲ ಅಂದಾಗ ಅವರು ಬೇರೆಯವರನ್ನ ಹುಡುಕ್ಲಿ ಎಂದು ನಾನು ಬಯಸ್ತಾ ಇದ್ದೇನೆ ಎಂದಿದ್ದಾರೆ. ಅಮ್ಮ ನಿನ್ನ ಅಡಿಗೆ ಬೇಡ, ಖಾರ ಆಗ್ತಿದೆ ಅಂತ ಹೇಳಿದಾಗ ಅವರು ಅಡಿಗೆ ಮಾಡೋದು ನಿಲ್ಸಲ್ಲ, ಕಡಿಮೆ ಖಾರ ಹಾಕಿ ಅಡಿಗೆ ಮಾಡಿಕೊಡಬಹುದು ಎಂದಿದ್ದಾರೆ ಸುದೀಪ್. ಇದೇ ವೇಳೆ ಬಿಗ್ ಬಾಸ್ ಅನುಭವವನ್ನ ಕೂಡ ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಓಟಿಟಿ ಸೀಸನ್ ಮೂರರ ರಿಯಾಲಿಟಿ ಶೋನ ಸಲ್ಮಾನ್ ಖಾನ್ ನಡೆಸಿಕೊಡ್ಬೇಕಿತ್ತು, ಆದ್ರೆ ಅನಿಲ್ ಕಪೂರ್ ಅವರನ್ನ ಕರೆತರಲಾಗಿದೆ. ತಮಿಳಿನ ಬಿಗ್ ಬಾಸ್ಗೆ ನಟ ಕಮಲ್ ಹಾಸನ್ ಇಲ್ಲ, ಅದೇ ರೀತಿ ಕನ್ನಡದಲ್ಲೂ ಆಗುತ್ತಾ ಅನ್ನೋ ಚರ್ಚೆಗೆ ಸುದೀಪ್ ಉತ್ತರ ಕೊಟ್ಟಿದ್ದಾರೆ. ಮಾತುಕತೆ ನಡೀತಾ ಇದೆ. ಹತ್ತು ವರ್ಷ ಬಿಗ್ ಬಾಸ್ಗೆ ಡೆಡಿಕೇಟ್ ಮಾಡಿದ್ದೀನಿ. ಬಿಗ್ ಬಾಸ್ ದೊಡ್ಡ ಶ್ರಮ, ಎಲ್ಲರಿಗೂ ನಾನು ನಡೆಸಿಕೊಟ್ಟಿದ್ದೇನೆ ಅನ್ನೋದಷ್ಟೇ ಗೊತ್ತಿದೆ. ಹೇಗೆ ನಿಂತು ಇರ್ತೀನಿ ಗೊತ್ತಾ? ಮ್ಯಾಕ್ಸ್ ಸಿನಿಮಾ ರಾತ್ರಿ ಶೂಟ್ ನಡೆದಿತ್ತು. ಬೆಳಗ್ಗೆ ಮೂರು ಮೂವತ್ತಕ್ಕೆ ಮ್ಯಾಕ್ಸ್ ಶೂಟ್ ಮುಗಿತಾ ಇತ್ತು. ವಿಮಾನ ಲೇಟ್ ಆಗತ್ತೆ ಅನ್ನುವ ಕಾರಣಕ್ಕೆ ಚಾರ್ಟರ್ಡ್ ಫ್ಲೈಟ್ ಬಾಡಿಗೆಗೆ ತೆಗೆದುಕೊಂಡಿದ್ದೆ, ಅದು ನನ್ನದೇ ದುಡ್ಡಲ್ಲಿ. ಅಲ್ಲಿಂದ ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ನೇರವಾಗಿ ಮನೆಗೆ ಬರ್ತಿದ್ದೆ. ನಂತರ ಬಿಗ್ ಬಾಸ್ ಸೆಟ್ಗೆ ಹೋಗ್ತಿದ್ದೆ ಅಂತ ನೆನಪಿಸಿಕೊಂಡಿದ್ದಾರೆ. ಬೆಳಿಗ್ಗೆ ಬಿಗ್ ಬಾಸ್ ಶೂಟ್ಗೆ ನಿಂತ್ರೆ ಮಧ್ಯಾಹ್ನದವರೆಗೂ ಶೂಟ್ ಮಾಡ್ತಿದ್ದೆ. ಆ ಬಳಿಕ ಎರಡು ಗಂಟೆ ಗ್ಯಾಪ್, ನಂತರ ಮತ್ತೊಂದು ಎಪಿಸೋಡ್ ಶೂಟ್ ಮಾಡ್ತಿದ್ದೆ. ಆ ಬಳಿಕ ರಾತ್ರೋರಾತ್ರಿ ಚೆನ್ನೈಗೆ ಹೋಗ್ತಿದ್ದೆ. ಅಲ್ಲಿಂದ ಮಹಾಬಲಿಪುರಂಗೆ ಹೋಗ್ತಿದ್ದೆ. ಹೋದ ತಕ್ಷಣ ಶೂಟ್ ಶುರುವಾಗ್ತಿತ್ತು ಅಂತ ಹೇಳಿದ್ದಾರೆ.